ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ನೀತಿ ವಿರುದ್ಧ ಪ್ರತಿಭಟನೆ ಮತ್ತು ನಮ್ಮ ಸಂವಿಧಾನದ ರಕ್ಷಣೆ ಮಾಡಲಿಕ್ಕೋಸ್ಕರ ಈ ಪ್ರತಿಭಟನಾ ರ್ಯಾಲಿಯನ್ನ ಏರ್ಪಾಡು ಮಾಡಿದ್ದೇವೆ ಈ ಪ್ರತಿಭಟನಾ ರ್ಯಾಲಿನಲ್ಲಿ ಭಾಗವಹಿಸಿರ್ತಕ್ಕಂಥ ಎ ಸಿ ಸಿ ಅಧ್ಯಕ್ಷರ ಅಧ್ಯಕ್ಷರು ರಾಜ್ಯಸಭೆಯಲ್ಲಿ विरोध पक्षाದ ನಾಯಕರಾದಂತ ಮಾನ್ಯ ಮಲ್ಲಿಕ ಅರ್ಜುನ ಕರ್ಗಿಯವರ ರಾಜ್ಯ 우ಸ್ಥಾರಿ 우ಸ್ಥಾರಿಗಳು ಎসিসি ಪ್ರಧಾನ ಕಾರ್ಯದರ್ಶಿಗಳಾದಂತ ಶ್ರೀ ಸೂರ್ಯವಲ ಅವರ ರಾಜ್ಯದ उपमुख्यमंत्री पि सी सी अध्यक्षर श्री डी के शिवकुमारवर ए सी सि प्रधान कार्यदर्शियसभा सदस्य नशिर उशेन हुबळ धारवाड जिल्ह्या उस्तवारी सचिव ಕಾರ್ಮಿಕ ಸಚಿವರು ಆದಂಥ ಸಂತೋಷ್ ಲಾಡ್ ಅವರ ಹಿರಿಯ ಸಚಿವರಾದಂಥ ಎಚ್ ಕೆ ಪಾಟೀಲ್ ಅವರೇ ಇನ್ನೊಬ್ಬರು ಸಚಿವರಾದಂಥ ಶಿವಾನಂದ್ ಪಾಟೀಲ್ ಅವರೇ ಶಿವರಾಜ್ ತಂಗಡಗಿಯವರೇ ರಾಜಕೀಯ ಕಾರ್ಯದರ್ಶಿಗಳಾದಂಥ ನಸೀರ್ ಅಹಮದ್ ಅವರೇ ಗೋವಿಂದ ರಾಜು ಅವರೇ ವಿಧಾನ ಪರಿಷತ್ನಲ್ಲಿ ಮುಖ್ಯ ಸಚೇತಕರಾದಂಥ ಸಲೀಂ ಅಹಮದ್ ಅವರ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಬಿ ಕೆ ಹರಿಪ್ರಸಾದ್ ಅವರ ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂಥ ಮಾಜಿ ಸಚಿವರಾದಂಥ ವಿನಯ್ ಕುಮಾರ್ ಸ್ವರ್ಕಿಯವರ ಎ ಐ ಸಿ ಸಿ ಕಾರ್ಯದರ್ಶಿಗಳಾದಂಥ ಮಯೂರ್ ಜೈಕುಮಾರ್ ಅವರ ಕಾರ್ಯಾಧ್ಯಕ್ಷರು ರಾಜ್ಯಸಭಾ ಸದಸ್ಯರು ಆದಂಥ ಜಿ ಸಿ ಚಂದ್ರಶೇಖರ್ ಅವರ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮಾಜಿ ಸಚಿವರುಗಳೇ ಹಾಲಿ ಶಾಸಕರುಗಳೇ ಮಾಜಿ ಶಾಸಕರುಗಳೇ ಮತ್ತು ಪಕ್ಷದ ಎಲ್ಲ ಮುಖಂಡಗಳೇ ಹಾಗೂ ಜಿಲ್ಲಾ ಅಧ್ಯಕ್ಷರುಗಳೇ ಇಲ್ಲಿ ಸೇರಿರ್ತಕ್ಕಂಥ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ ತಾಯಂದಿರೇ ಯುವಕ ಮಿತ್ರರೇ ಮಾಧ್ಯಮದ ಗೆಳೆಯರೇ ಇವತ್ತು ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ನೀತಿಯನ್ನು ವಿರೋಧ ಮಾಡಲಿಕ್ಕೋಸ್ಕರ ಮತ್ತು ನಮ್ಮ ದೇಶದ ಸಂವಿಧಾನ ಇದೆಯಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿರ್ತಕ್ಕಂಥ ಸಂವಿಧಾನ ಅದನ್ನು ರಕ್ಷಣೆ ಮಾಡಬೇಕು ಭಾರತೀಯ ಜನತಾ ಪಕ್ಷದವರಿಂದ ಅದಕ್ಕೆ ಧಕ್ಕೆ ಬಂದಿದೆ ಆತಂಕ ಬಂದಿದೆ ಅದಕ್ಕೋಸ್ಕರ ಅದನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ನವರಾದಂಥ ನಾವು ಮಾಡಬೇಕು ಅಂತಕ್ಕಂಥ ಮಾತು ಮಾಡಲಿಕ್ಕೋಸ್ಕರ ಇಲ್ಲಿ ನಾವೆಲ್ಲ ಸೇರಿದ್ದೇವೆ ಭಾರತೀಯ ಜನತಾ ಪಕ್ಷದವರು ಕರ್ನಾಟಕದವರು ಬೆಲೆ ಏರಿಕೆ ಮಾಡಿದ್ದೇವೆ ನಾವು ಅಂತೇಳಿ ಜನ ಆಕ್ರೋಶ ಕಾರ್ಯಕ್ರಮವನ್ನು ಇಡೀ ರಾಜ್ಯದಲ್ಲಿ ಹಮ್ಮಿಕೊಂಡಿದ್ದಾರೆ ನರೇಂದ್ರ ಮೋದಿಯವರು ಕೂಡ ಕರ್ನಾಟಕದಲ್ಲಿ ಬೆಲೆ ಏರಿಕೆಯಾಗಿದೆ ಅದಕ್ಕೋಸ್ಕರ ಪ್ರತಿಭಟನೆ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ ಆದರೆ ವಾಸ್ತವವಾಗಿ ಆಗಿರ್ತಕ್ಕಂಥದ್ದೇನು ಬೆಲೆ ಏರಿಕೆಯನ್ನ ಮಾಡಿರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ ಮೇಲೆ ಅದರ ಪರಿಣಾಮ ಎಲ್ಲ ರಾಜ್ಯಗಳಲ್ಲೂ ಕೂಡ ಬೆಲೆ ಏರಿಕೆಯಾಗಿದೆ ಇದನ್ನ ಮುಚ್ಕೊಳ್ಳಿಕ್ಕೋಸ್ಕರ ಅವರ ವೈಫಲ್ಯಗಳನ್ನು ಮುಚ್ಕೊಳ್ಳಕ್ಕೋಸ್ಕರ ಅವರ ತಪ್ಪುಗಳನ್ನೋಸ್ಕರ ಜನಾಕ್ರೋಶ ಬೆಲೆ ಏರಿಕೆಯ ವಿರುದ್ಧ ಜನಾಕ್ರೋಶವನ್ನು ಮಾಡ್ತೇವೆ ಅಂತೇಳಿ ಈ ರಾಜ್ಯದ ಜನರನ್ನ ತಪ್ಪುದಾರಿಗೆ ಎಳೆಯತಕ್ಕಂಥ ಪ್ರಯತ್ನವನ್ನ ಭಾರತೀಯ ಜನತಾ ಪಕ್ಷದವರು ಮಾಡ್ತಾ ಇದ್ದಾರೆ ಬಹುಶಃ ಈ ರಾಜ್ಯದ ಜನರಿಗೆ ಅರ್ಥ ಆಗಿದೆ ಬೆಲೆ ಏರಿಕೆ ಮಾಡಿದವರು ನರೇಂದ್ರ ಮೋದಿಯವರು ಅದರ ಪರಿಣಾಮ ಅಗತ್ಯ ವಸ್ತುಗಳ ಬೆಲೆ ಏರಿಕೆಗಳೆಲ್ಲ ಆಗಿದ್ದಾವೆ ಇದನ್ನು ನಾವು ಜನರಿಗೆ ತಿಳಿಸಬೇಕಾದಂತ ಅಗತ್ಯ ಇದೆ ಅನಿವಾರ್ಯತೆ ಇದೆ ಅಂತಕ್ಕಂಥದ್ದು ನಮ್ಮ ಕಾರ್ಯಕರ್ತರು ಅರ್ಥ ಮಾಡ್ಕೋಬೇಕಾಗ್ತದೆ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದು ಇನ್ನೇನು ಹನ್ನೊಂದು ವರ್ಷಗಳಾಯಿತು ನರೇಂದ್ರ ಮೋದಿ ಅವರು ಹೇಳಬೇಕು ನೀವು ಕೊಟ್ಟ ಮಾತಂತೆ ನಡ್ಕೊಂಡಿಲ್ಲ ಬೆಲೆ ಏರಿಕೆ ಆಗಿರತಕ್ಕಂಥದ್ದನ್ನು ಕಡಿಮೆ ಮಾಡ್ತೇವೆ ಒಳ್ಳೆಯ ದಿನಗಳು ಬರ್ತೇವೆ ನಾವು ಎಲ್ಲರ ಜೀವನವನ್ನು ಸುಗಮವಾಗಿ ಸುಖಕರವಾಗಿ ಮಾಡ್ತೇವೆ ಅಂತ ಹೇಳಿದ್ರೆ ನರೇಂದ್ರ ಮೋದಿ ಅವರೇ ಇವತ್ತು ನೀವು ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೀರಾ ಅಂತಕ್ಕಂಥ ಪ್ರಶ್ನೆಯನ್ನ ನೀವೆಲ್ಲರೂ ಕೂಡ ಅವರಿಗೆ ಕೇಳಬೇಕಾಗ್ತದೆ ನರೇಂದ್ರ ಮೋದಿ ಅವರು ಬರೀ ಒಂದು ಪದಾರ್ಥದ ಬೆಲೆ ಏರಿಸಲಿಲ್ಲ ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಚಿನ್ನ ಬೆಳ್ಳಿ ಕಬ್ಬಣ ಸಿಮೆಂಟು ಅಗತ್ಯ ವಸ್ತುಗಳು ಅಕ್ಕಿ ಗೋಧಿ ಬೇಳೆ ಔಷಧಗಳು ಗೊಬ್ಬರ ಹೀಗೆ ಎಲ್ಲ ಕೂಡ ನೀವು ಏರಿಸಿದ್ದೀರಿ ಮನಮೋಹನ್ ಸಿಂಗ್ರವರು ಪ್ರಧಾನಮಂತ್ರಿಗಳಾಗಿದ್ದಾಗ